ದೇಶದ ಅತಿದೊಡ್ಡ ಕೃಷಿ ಮತ್ತು ಆಹಾರ ಉದ್ಯಮ ಮೇಳ ಅಗ್ರಿಟೆಕ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಗುರುವಾರ ಆರಂಭಗೊಂಡಿತು. ಉಬುಂಟು ಒಕ್ಕೂಟ, ಮೀಡಿಯಾ ಟುಡೇ ಮತ್ತು ಫ್ಲವರ್ ಕೌನ್ಸಿಲ್ ಆಫ್ ಇಂಡಿಯಾ ಸಹಯೋಗದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಈ ಬೃಹತ್ ಮೇಳಕ್ಕೆ ರಾಜ್ಯ ಸರ್ಕಾರದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಹಾಗೂ ಉಬುಂಟು ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷೆಯಾದ ಕೆ ರತ್ನಪ್ರಭಾ ಅವರು ಚಾಲನೆಯನ್ನ ನೀಡಿದರು. ಜಾಗತಿಕ ಮತ್ತು ರಾಷ್ಟ್ರೀಯ ಖರೀದಿದಾರರೊಂದಿಗೆ ಸಭೆ ಆಯೋಜಿಸುವ ಮೂಲಕ ರಾಜ್ಯದ ಮಹಿಳಾ ಉದ್ಯಮಿಗಳಿಗೆ ತಮ್ಮ ಮಾರುಕಟ್ಟೆ ವ್ಯಾಪ್ತಿ ವಿಸ್ತರಿಸಲು ಮತ್ತು ನಿಗದಿತ ಗ್ರಾಹಕರೊಂದಿಗೆ ಸಂಪರ್ಕ ಸಾಧಿಸಲು ಅವಕಾಶ ಒದಗಿಸುತ್ತಿದೆ ಎಂದು ತಿಳಿಸಿದರು. ಈ ಮೇಳದಲ್ಲಿ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾಲಯ ಸಂಸ್ಥೆಯ ನಿರ್ದೇಶಕಿ Sridevi Annapurna Singh, Netherlands consul general Ewout de Wit, Codex ಮಾಜಿ ಅಧ್ಯಕ್ಷ ಸಂಜಯ್ ದವೆ, ಡಬ್ಲ್ಯೂಐಎಬಿ ಸಂಯೋಜಕ ಜಾಫರ್ ಎಸ್ ನಖ್ವಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಮೇಳವು Turkey, China, Germany, Nepal, Sri Lanka, Russia, France, Italy, Canada, Indonesia, Singapore, Iran, Australia ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ದೇಶಗಳ ಪ್ರತಿನಿಧಿಗಳನ್ನು ಮತ್ತು ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪ್ರದರ್ಶಕರನ್ನ ಒಳಗೊಂಡಿತ್ತು. ಮೇಳದಲ್ಲಿ ಏರ್ಪಡಿಸಿದ್ದ ವಸ್ತು ಪ್ರದರ್ಶನದಲ್ಲಿ ಆಹಾರ ಉತ್ಪನ್ನಗಳು, ಬೇಕರಿ ತಿನಿಸುಗಳು, ಸಾವಯವ ಉತ್ಪನ್ನಗಳು, ತಾಜಾ ಹಣ್ಣುಗಳು, ಡೇರಿ ಉತ್ಪನ್ನಗಳು, ಚಹಾ, ಕಾಫಿ ಮತ್ತು ಹಣ್ಣಿನ ಪಾನೀಯಗಳು ಎಲ್ಲರ ಗಮನವನ್ನ ಸೆಳೆದವು.
That this is a consortium of women entrepreneurs associations spread across India in tier two and tier three cities and also in the major cities. So we are together, we bind together, we network together, and we help the women entrepreneurs to grow in each of these associations. So each association has its own activity, they do a lot for their members, and we try to supplement whatever they are not doing or are not able to do, we try to reach out to them. So today, I think this is one example where women, I can see women coming from the extreme corner of Karnataka, which is the most backward district. The whole forum has given an opportunity for these small entrepreneurs To have a share in an international forum. And they have got an opportunity to network, to have B two B meetings, or maybe to also expand and also learn, whether it's in a rural area or whether it's an urban area. The women have come out to make a footing for themselves. Now, uh, when I, when we think of this business, I mean this whole exhibition, we had to really struggle so much to motivate the women that they can come here and put up their stall.
ಹಲಸಿನ ನೇರ ಮಾರಾಟದಿಂದ ರೈತರಿಗೆ ಉತ್ತಮ ಬೆಲೆ ಕೊಡಿಸುವ ಪ್ರಯತ್ನವನ್ನು ಕೃಷಿ ಇಲಾಖೆ ಮಾಡುತ್ತಲಿದೆ. ತುಮಕೂರು ಸಮೀಪ ಕ್ಯಾತ್ಸಂದ್ರದ ಟೋಲ್ ಗೇಟ್ ಬಳಿ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಲಸಿನ ಹಣ್ಣಿನ ನೇರ ಮಾರಾಟ ಮೇಳವನ್ನು ಹಮ್ಮಿಕೊಂಡಿತ್ತು. ಇದರಿಂದ ಮಧ್ಯವರ್ತಿಗಳ ಕಾಟದಿಂದ ತಪ್ಪಿಸಿಕೊಂಡು ರೈತರೇ ನೇರವಾಗಿ ಗ್ರಾಹಕರಿಗೆ ಹಣ್ಣು ಮಾರಾಟ ಮಾಡಿದ ಕಾರಣ ದುಪ್ಪಟ್ಟು ಲಾಭವನ್ನ ಗಳಿಸಿ ಸಂತಸಪಟ್ಟರು. ರೈತರಿಗೆ ಬೇಕಾದ ಸೌಲಭ್ಯಗಳನ್ನು ಇಲ್ಲಿ ಒದಗಿಸಿಕೊಟ್ಟಿದ್ದರಿಂದ ರೈತರು ಖುಷಿಯಿಂದ ಭಾಗವಹಿಸಿ ತಾವು ಬೆಳೆದ ಹಲಸಿನ ಹಣ್ಣನ್ನು ಗ್ರಾಹಕರಿಗೆ ಮಾರಾಟ ಮಾಡಿದರು. ಅಲ್ಲದೆ ಹಣ್ಣಿನ ತೊಳೆ ಬಿಡಿಸಿ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿತ್ತು. ಈ ಮೇಳದಲ್ಲಿ ಸ್ವಸಹಾಯ ಸ್ತ್ರೀ ಶಕ್ತಿ ಮಹಿಳಾ ಸಂಘಟನೆಗಳು ಭಾಗವಹಿಸಿದ್ದವು. ಇದೇ ಸಂದರ್ಭದಲ್ಲಿ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಲೋಗಾನಂದನ್ ಅವರು ಮಾತನಾಡಿ ಹಲಸಿನ ಹಣ್ಣಿನ ಮಾರಾಟ ಮೇಳ ಮತ್ತು ಅದರ ಮಹತ್ವದ ಕುರಿತು ವಿವರಿಸಿದರು.
ನಿಮಗೆ ನಿಮಗೆಲ್ಲ ಗೊತ್ತಿದೆ ರೈತರದ್ದು ಪರಿಸ್ಥಿತಿ ಹೆಂಗೆ ಅಂದರೆ, ಅವರು ಒಂದು ಕಾಂಟ್ರಾಕ್ಟರ್ಗೆ ಸೇಲ್ ಮಾಡ್ತಾ ಇರ್ತಾರೆ ಅಥವಾ ಅವ್ರ ಮನೆಗೆ ಬರೋವ್ರಿಗೆ ಕೊಡ್ತಾ ಇರ್ತಾರೆ. ಬಟ್ ಇದು ಅವರು ಕೂಡ ಉದ್ದಿಮೆದಾರರಾಗಿ ಅವರೊಂದು ವಸ್ತುಗಳನ್ನು ಒಂದು ಮಾರಾಟ ಒಂದು ಇದರಲ್ಲಿ ಇಟ್ಟು ಸೇಲ್ ಮಾಡೋದು, ಒಂದು ಸಂತೆಯಲ್ಲಿ ಸೇಲ್ ಮಾಡೋದಂದರೆ ಯಾವಾಗೂ ಆಗಲ್ಲ. ಸೊ ಅದನ್ನು ಈ K V K V K ನಾವೊಂದು ಅವರಿಗೊಂದು ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಈ ಶಾಮಿಯಾನ ಆಗಲಿ ಅಥವಾ ಅವರಿಗೆ ಏನೋ ಒಂದು ಸ್ಟೇಜು, ಮತ್ತು ಅವರಿಗೆ ಅದನ್ನು ವೆಯ್ಟ್ ಮಾಡೋದಕ್ಕೆ ಎಲ್ಲ ಅವಸ್ಥೆ, ಮತ್ತು ಅದನ್ನು ಪ್ಯಾಕಿಂಗ್ ಮಾಡೋದಕ್ಕೆ ಕೂಡ ನಾವು ಬಾಕ್ಸ್ಗಳನ್ನ ಕೊಟ್ಬಿಟ್ಟು ಅದು ನಮ್ಮ ಕೆ ವಿ ಕೆ ಕಡೆಯಿಂದ ಒಂದು ಸಪೋರ್ಟ್ ಮಾಡಿ ಅವರ ಹಣ್ಣುಗಳನ್ನ ಮಾತ್ರ ತಂದು ಅವ್ರದ್ದು ಎಷ್ಟು ರೇಟು, ಅವ್ರಿಗೆ ಎಷ್ಟು ರೇಟ್ ಲಾಭದಾಯಕವೋ ಆ ರೇಟನ್ನು ಕೂಡ ಆ ಬಾಕ್ಸಲ್ಲಿ ಕೂಡ ಅವ್ರ ಹೆಸರನ್ನು ಕೂಡ ಬರೆದು ಎಷ್ಟು ಅಂತ ಬ ರೇಟ್ ಹಾಕಿ ಅವರು ಡೈರೆಕ್ಟಾಗಿ ಸಾರ್ವಜನಿಕರಿಗೆ ಮಾರಾಟ ಮಾಡ್ತಾರೆ. ನಮಗಂತ ಖುಷಿ ಆಗ್ತಾ ಇದೆ ಮೊದಲನೇ ಬಾರಿ ಈ ಥರ ಒಂದು ಕೆ ವಿ ಕೆಯಲ್ಲಿ ಮಾಡೋದು. ಇವತ್ತು ನೋಡಿ, ರೈತರಿಗೆ ಬರೀ ಹಣ್ಣುಗಳನ್ನ ತಗೊಂಡ್ ಬಂದು ಮಾಡಿದವರು ಒಂದು ಮುನ್ನೂರು ಮುನ್ನೂರೈವತ್ತು ಹಣ್ಣುಗಳನ್ನ ತಗೊಂಡ್ ಬಂದು ಒಂದು ಮುನ್ನೂರು ಹಣ್ಣು ಸೇಲ್ ಮಾಡಿದ್ರು. ಆಮೇಲೆ ಆ ತೊಲೆಯನ್ನು ಬಿಡಿಸಿ ಕೂಡ ಅದನ್ನು ಬಾಕ್ಸಲ್ಲಿ ಹಾಕಿ ಒಂದು ಅರ್ಧ ಕೆ ಜಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತ ಸೇಲ್ ಆಯಿತು. ನಮ್ಮ ಹಲಸಿನ ಬೀಜದಲ್ಲಿದ್ದ ಉಡಿಯನ್ನು ಇಟ್ಕೊಂಡು ರೋಟಿ ಮಾಡಿ ಕೂಡ ಹೆಣ್ಮಕ್ಳು, ಸ್ತ್ರೀಶಕ್ತಿ ಗ್ರೂಪು, ಸ್ವಸಹಾಯ ಶಕ್ತಿ ಗ್ರೂಪ್ ಹೆಣ್ಮಕ್ಳು ಕೂಡ ಅದನ್ನು ಮಾರಾಟ ಮಾಡಿದರು. ನಮ್ಮ ಹಿರೇಹಳ್ಳಿ I H R form ಕಡೆಯಿಂದ ಸಿದ್ದು ಮತ್ತೆ ಶಂಕರ ಅಂತ ಒಂದು ಹಲಸು ತಳಿಯನ್ನ ಬಿಡುಗಡೆ ಆಗಿದೆ. ರೈತರ ತಳಿಯನ್ನೇ ಗುರುತಿಟ್ಕೊಂಡು ಬಿಡುಗಡೆ ಆಗಿದೆ. ಆ ತಳಿಗಳನ್ನ ಸಸಿಗಳನ್ನು ಕೂಡ ಇವತ್ತು ಮಾರಾಟ ಮಾಡಿದೀವಿ. ಅದುಗಳು ಹಣ್ಣುಗಳನ್ನು ಕೂಡ ನಾವು ನಮ್ಮ ಚೀಫ್ ಗೆಸ್ಟ್ಗಳು ಅವರಿಗೆಲ್ಲ ಪ್ರಾರಂಭ ಅದಲ್ಲೇ ನಾವು ಏನದು ಉದ್ಘಾಟನೆ ಮಾಡಿದ್ದು ಕೂಡ ಆ ಒಂದು ಹಲಸನ್ನ ಕಟ್ ಮಾಡಿ ಇವತ್ತು ಉದ್ಘಾಟನೆ ಮಾಡಿದೀವಿ. ರೈತರು ತುಂಬಾ ಕೆಂಪು ತಳಿ ಕೆಂಪು ತಳಿ ಅಂತ ಕೇಳಿದ್ರು. ಮುಂದಿನ ವರ್ಷ ಜಾಸ್ತಿ ನಾವು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಇಂತಹ ಮೇಳಗಳ ಕುರಿತು ಹಲಸಿನ ಹಣ್ಣು ಬೆಳೆಗಾರರಿಗೆ ಹೆಚ್ಚು ಮಾಹಿತಿ ಇಲ್ಲ. ಈ ಕುರಿತು ಜಾಗೃತಿಯನ್ನ ಮೂಡಿಸಲಾಗುತ್ತಿದ್ದು, ಇದೊಂದು ಪ್ರಾಯೋಗಿಕ ಮೇಳವಾಗಿದೆ. ಈ ನೇರ ಮಾರಾಟದಿಂದ ಬೆಳೆಗಾರರಿಗೆ ಉತ್ತಮ ಬೆಲೆ ದೊರೆತಿದೆ. ಈ ಮೇಳದಿಂದ ರೈತರು ದುಪ್ಪಟ್ಟು ಬೆಲೆ ಪಡೆದು ಖುಷಿಪಟ್ಟಿದ್ದಾರೆ ಎಂದು ತುಮಕೂರು ತೋಟಗಾರಿಕಾ ಉಪನಿರ್ದೇಶಕರಾದ ಶಾರದಮ್ಮ ಪಿಸಿ ಅವರು ವಿವರಿಸಿದರು.
ಒಂದು ಹಣ್ಣಿಗೆ ಒಂದು ಐವತ್ತು ಹಣ್ಣು ತೊಳೆ ಹಾಗೆ ಬಾ ನೀಟಾಗಿ ಸ್ವಚ್ಛತೆ ಕಾಪಾಡಿಕೊಂಡು ಬಾಕ್ಸ್ ಮಾಡಿ ಕೊಟ್ಟರು. ಈಗ ಅಲ್ಲಿ ಇದು ಗ್ರಾಹಕರು ಏನು ಓಡಾಡ್ತಿರ್ತಾರೆ, ಅವರು ಒಂದು ಬಂದು ಬಗೆ ಬಗೆಯ ರೀತಿಯ ಸ್ಥಳೀಯವಾಗಿ ವಿವಿಧ ತಳಿಗಳನ್ನ ಬೆಳೀತಾರೆ. ಆ ಎಲ್ಲ ರೀತಿಯ ರುಚಿಗಳನ್ನು ಅವರು ನೇರವಾಗಿ ಅದನ್ನು ಖರೀದಿ ಮಾಡಿಕೊಂಡು ಅದು ರುಚಿನೂ ಸಹ ನೋಡ್ಬೋದು. ರೈತರಿಗೂ ಇದರಿಂದ ಆದಾಯ ಆಗುತ್ತೆ. ಜಸ್ಟ್ ಕೇವಲ ನಾವು ಹಲಸು ಒಂದು ಗಿಡ ಎರಡು ಗಿಡ ಇಟ್ಕೊಂಡಿರ್ತಾರೆ, ಹೆಚ್ಚಿಗೆ ಏನು ಬೆಳೀತಾ ಇಲ್ಲ ಕಮರ್ಷಿಯಲ್ ಆಗಿ. ಆದರೂ ಅದ್ರ ಬಗ್ಗೆ ಅವ್ರಿಗೆ ಗಮನ ಇರಲಿಲ್ಲ, ಇಷ್ಟೊಂದು ಆದಾಯ ಪಡಿಬೋದಂತ. ಒಂದು ಉಪ ಅಂದರೆ ಸುಲಭ ರೀತಿಯಲ್ಲಿ ಅವರು ಅದನ್ನು ಈ ಈ ಥರ ವೇದಿಕೆಯಲ್ಲಿ ನೇರವಾಗಿ ರೈತರು ಬಂದು ಅದನ್ನು ನೇರಾಟ ಮಾಡಿದ್ರೆ ಏನಿಲ್ಲ ಅಂದರೂ ಒಂದು ಕಾಯಿಗೆ ಒಂದು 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 ಸಾವಿರ ಒಂದುವರೆ ಸಾವಿರದಷ್ಟು ದುಡಿಮೆ ಮಾಡ್ಬೋದಾಗಿದೆ. ಅವರು ಇಡೀ ಮರನೇ ಮೂರು ನಾಲ್ಕು ಸಾವಿರ ಕೊಡ್ತಾಯಿದ್ರು. ಹಾಗಾಗಿ ಭಾಳ ಖುಷಿ ಪಟ್ಟಿದ್ದಾರೆ. ಇನ್ನೂ ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಈಗ ಅವರು ನಾವೇನು ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಸಣ್ಣ ಮಟ್ಟದಲ್ಲಿ ರೈತರಿಗೆ, ನಾವು ಈಗ ಸುಮಾರು ಚಂದ್ರ ಹಲಸು ಇರ್ಬೋದು, ಶಂಕರ ಹಲಸು ಇರ್ಬೋದು, ಸಿದ್ದು ಹಲಸು ಇರ್ಬೋದು, ಹೀಗೆ ಈ ಬೇರೆ ಬೇರೆ ಲೋಕಲಲ್ಲಿ ಬೆಳೆಯೋ ಸ್ಥಳೀಯ ವೆರೈಟಿ ಸುಮಾರು ಇದ್ದಾವೆ. ಅವೆಲ್ಲ ವೆರೈಟೀಸು ಬೀಜ ಹಾಕಿದಾಗ ಹುಟ್ಟಿರ್ತವೆ. ಅವು ಟೇಸ್ಟು ಒಂದೊಂದು ಹಣ್ಣದು ಒಂದೊಂದು ಥರ ಇರುತ್ತೆ. ಹಾಗಾಗಿ ಅದನ್ನು ಯಾವ ರೀತಿ ಮಾಡ್ಬೇಕಂತ ಬೇರ್ಪಡಿಸಿ ಅಲ್ಲಿ ಒಂದೊಂದು ಹಣ್ಣೊಂದು ಒಂದೊಂದು ರುಚಿ ಇರುತ್ತೆ, ಒಂದೊಂದು ಇದಿರುತ್ತೆ, ಸ್ವಾದ ಇರುತ್ತೆ. ಹಾಗಾಗಿ ಬೇರ್ಪಡಿಸಿ ಅದನ್ನು ನಾವು ಹೈಜೆನಿಕ್ಕಾಗಿ ಬಾಕ್ಸ್ಗಳನ್ನೆಲ್ಲ ಕೊಟ್ಬಿಟ್ಟು ಅದಕ್ಕೆ ಒಂದು ಈಗ ರೌಂಡ್ ಆಫ್ ಮಾಡಿ ಒಂದು, ಯಾಕೆಂದರೆ ಚಿಲ್ಲರೆ ಐವತ್ತು ರೂಪಾಯಿ ಹಂಗಾದ್ರೆ ಎಲ್ಲರೂ ತೊಗೊಂಡೋಗ್ತಾರೆ, ಚೇಂಜ್ ಕೊಡೋಕ್ಕೂ ಈಸಿ ಆಗುತ್ತೆ, ಅದನ್ನು ನೋಡ್ತಾರೆ ಗ್ರಾಹಕರು. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಹಣ್ಣಿಗೆ ಹತ್ತು ಹನ್ನೆರಡು ಈ ಥರ ಹಣ್ಣುಗಳು ಹಾಕಿ ಒಂದು ನೀಟಾಗಿ ಪ್ಯಾಕ್ ಮಾಡಿ ಲೇಬಲ್ ಹಾಕಿ ಕೊಟ್ಟಾಗ ತಗೊಳ್ಳೋರ್ಗೂ ಖುಷಿ ಆಗುತ್ತೆ. ಯಾಕೆಂದರೆ ನೋಡೋದಕ್ಕೆ ಅವ್ರಿಗೂ ಹೈಜೆನಿಕ್ ಕಾಣಬೇಕು.
ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಕಚೇರಿಯ ಆವರಣದಲ್ಲಿ ನಡೆದ ತೋಟಗಾರಿಕೆ ಅಭಿಯಾನ ಮತ್ತು ಸಸ್ಯಸಂತೆ ಕಾರ್ಯಕ್ರಮಕ್ಕೆ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿಯವರು ಚಾಲನೆಯನ್ನ ನೀಡಿದರು.
ಆಗಸ್ಟ್ ಇಪ್ಪತ್ತರವರೆಗೆ ನಡೆದ ಸಸ್ಯಸಂತೆಯಲ್ಲಿ ರೈತರಿಗೆ ಉಪಯೋಗವಾಗುವ ಮತ್ತು ಕೊಪ್ಪಳ ಜಿಲ್ಲೆಯ ಹವಾಗುಣಕ್ಕೆ ಹೊಂದಿಕೊಳ್ಳುವ ಹಣ್ಣಿನ ವಿದೇಶಿ ತಳಿಯ ಸಸಿಗಳು, ಅಲಂಕಾರಿಕ ಸಸಿ ಮತ್ತು ಮುಖ್ಯವಾಗಿ ಬಹುವಾರ್ಷಿಕ ಬೆಳೆಗಳಾದ ಮಾವು, ಪೇರಲ, ತಾಳೆ, ಬಾಳೆ, ತೆಂಗು, ಡ್ರ್ಯಾಗನ್ ಹಾಗೂ ದ್ರಾಕ್ಷಿ ಸೇರಿದಂತೆ ಹಲವು ಸಸಿಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಿತು ಎಂದು ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಕೃಷ್ಣ ಉಕ್ಕುಂದವರು ಮಾಹಿತಿಯನ್ನ ನೀಡಿದರು.
ಈ ಕಾರ್ಯಕ್ರಮವು ಐದು ದಿನಗಳ ಕಾಲ ನಡೀತೈತಿ, ಹದಿನೈದು ತಾರೀಕಿಂದ ಇಪ್ಪತ್ತನೇ ತಾರೀಕು. ಈ ಕಾರ್ಯಕ್ರಮದಲ್ಲಿ ನಾವು ಮೊದಲಿಗೆ ವಿದೇಶಿ ಹಣ್ಣಿನ ಸಸ್ಯಗಳ ಪರಿಚಯವನ್ನ ಇಲ್ಲಿ ನಾವು ರೈತರಿಗಾಗಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ತೋಟಗಾರಿಕೆ ಇದರಲ್ಲಿ ಮಾಡಿರ್ತಕ್ಕಂಥ ತೋಟಗಾರಿಕೆ ಕ್ಷೇತ್ರದಲ್ಲಿ ಸಹ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಕಸಿ ಸಸಿಗಳನ್ನ ಇಲ್ಲಿ ಮಾರಾಟ ಮಾಡ್ತಾರೆ. ಮಾವು, ಪೇರ್ಲ, ಚಿಕ್ಕು, ನುಗ್ಗೆ, ಕರಿಬೇವು ಹಾಗೂ ತರಕಾರಿ ಸಸಿಗಳನ್ನು ಸಹ ನಾವು ಉತ್ಪಾದಿಸಿ ಇಲ್ಲಿ ರೈತರಿಗೆ ನೀಡ್ತಾ ಇದ್ದೀವಿ. ಜೊತೆಗೆ ರೈತರಿಗಾಗಿ ಮಾಹಿತಿ ನೀಡಲಿಕ್ಕೆ ಆ ಗಿಣಿಗೆರೆದ ಮಣ್ಣು ನೀರು ಪರೀಕ್ಷೆ ಇದನ್ನು ಇಲ್ಲಿ ಇಟ್ಟಿದ್ದೀವಿ. ಜೊತೆಗೆ ಬ್ಯಾಂಕ್ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮಾರುಕಟ್ಟೆ, ರಫ್ತು, ಹನಿ ನೀರಾವರಿ ಹಾಗೂ ವಿವಿಧ ಮುಂತಾದ ಹೆಚ್ಚಿನ ವಿಷಯಗಳನ್ನ ಇಲ್ಲಿ ರೈತರಿಗೆ ತಿಳಿಸ್ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಹಾಗೂ ಈ ಸಸ್ಯ ಸಂತೆಯಲ್ಲಿ ಅಲಂಕಾರಿಕ ಗಿಡಗಳು ಇಲ್ಲಿ ಸಿಗ್ತಾ ಇದಾವು. ಬಣ್ಣ ಬಣ್ಣದ ಗುಲಾಬಿ ಸಸಿಗಳು ಹಾಗೂ ದಾಸವಾಳ ಸಸಿಗಳು, ಮಲ್ಲಿಗೆ ಈ ರೀತಿ, ಆಮೇಲೆ ಆ ಹಸಿರು ಎಲೆಗಳನ್ನು ಹೊಂದಿರತಕ್ಕಂಥ ವಿವಿಧ ಬಣ್ಣದ ಸಸಿಗಳು ಸಹ ಇಲ್ಲಿ ಸಿಗ್ತಾ ಇದ್ದಾವೆ. ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ, ಎರೆಜಲ, ಜೊತೆಗೆ ತರಕಾರಿ ಸಸಿಗಳು ಹಾಗೂ ಗಾರ್ಡನ್ಗೆ ಮಾಡ್ತಕ್ಕಂಥ ಪರಿಕರಗಳು ಸಹ ಇಲ್ಲಿ ಸಿಗ್ತಾ ಇದ್ದಾವೆ. ರೈತರು ಇದನ್ನ ಸದುಪಯೋಗ ಪಡಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ತಾರೆ. ಕರ್ನಾಟಕ ಸರ್ಕಾರದ ಬಜೆಟ್ ನಲ್ಲಿ ವಿದ್ಯಾರ್ಥಿಗಳಿಗೆ ತೋಟಗಾರಿಕೆ ಅನ್ನೋ ಒಂದು ಕಾನ್ಸೆಪ್ಟ್ ನ ಇದು ಮಾಡ್ಬೇಕಂತ ಹೇಳಿದ್ರೆ, ಅದೇ ಪ್ರಕಾರ ನಾವು ವಿದ್ಯಾರ್ಥಿಗಳಿಗಾಗಿ ಅವರು ತಮ್ಮ ಮನೆಯಲ್ಲೇ ಅವರಿಗೆ ತರಬೇತಿಯನ್ನು ಕೊಡ್ತಾ ಇದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಹದಿನೈದು ನೂರು ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡ್ಬೇಕಂತ ಇದೆ.
ಸಸ್ಯ ಸಂತೆಯಿಂದ ನಮಗೆ ಅನುಕೂಲವಾಗಿದೆ ಎಂದು ರೈತ ಮಹಿಳೆ ಸೌಮ್ಯ ಪಾಟೀಲ್ ಅವರು ಮಾತನಾಡಿ, ಉತ್ತಮವಾದ ಪೇರಲ, ತೆಂಗು, ಮಾವು ಮತ್ತು ನುಗ್ಗೆ ಸಸಿಗಳನ್ನು ಕೊಪ್ಪಳ ನಗರದಲ್ಲಿ ನಡೆದ ಸಸ್ಯ ಸಂತೆಯಲ್ಲಿ ಖರೀದಿ ಮಾಡಿರುವುದಾಗಿ ಹೇಳಿದರು.
ನನ್ನ ತೋಟಕ್ಕೆ ಬೇಕಾಗಿರುವಂತ ಕೆಲವೊಂದು ಮಾವು ನನ್ನ ಮನೆಗೆ ಬೇಕಾದ ಸಾವಯವದಲ್ಲಿ ಬೆಳಿತಾ ಇದ್ದೀನಿ. ಮೊದಲು ಸಾವಯವಕ್ಕೆ ಯಾವ್ದು ಸೂಕ್ತ, ನಮ್ಮ ಕೊಪ್ಪಳದ ಹವಾಮಾನಕ್ಕೆ ಯಾವ್ದು ಸೂಕ್ತ ಅನ್ನೋದಂತ ಆ ತಳಿಗಳನ್ನ ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ.
ಹಿಪ್ಪು ನೇರಳೆ ಸೊಪ್ಪು ರೇಷ್ಮೆ ಹುಳುವಿನ ಏಕೈಕ ಆಹಾರದ ಮೂಲ. ಇದು ಆಳವಾಗಿ ಬೇರು ಬಿಡುವ, ಶೀಘ್ರವಾಗಿ ಬೆಳೆಯುವ ಹಾಗೂ ಅಧಿಕ ಸೊಪ್ಪನ್ನು ಉತ್ಪಾದಿಸುವ ಬಹುವಾರ್ಷಿಕ ಬೆಳೆ.
ಸೊಪ್ಪಿನ ಇಳುವರಿಯ ಪ್ರಮಾಣ ಮುಖ್ಯವಾಗಿ ಮೂರು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅವುಗಳೆಂದರೆ ಹಿಪ್ಪುನೇರಳೆ ತಳಿ, ಅನುಸರಿಸಬೇಕಾದ ವ್ಯವಸಾಯಿಕ ಪದ್ಧತಿಗಳು ಮತ್ತು ರೋಗ ಕೀಟಗಳ ಸಮಗ್ರ ಹತೋಟಿ ಕ್ರಮಗಳು. ಅನೇಕ ತಳಿಗಳಿದ್ದರೂ ಕೂಡ ಅಧಿಕ ಸೊಪ್ಪಿನ ಇಳುವರಿ ಪಡೆಯಲು ವಿವಿಧ ಹವಾಮಾನಗಳಿಗೆ ಹೊಂದಿಕೊಳ್ಳುವ ಸುಧಾರಿತ ಮತ್ತು ಹೆಚ್ಚು ಇಳುವರಿ ಕೊಡಬಲ್ಲ ಹಿಪ್ಪುನೇರಳೆ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೆಳೆದುಕೊಳ್ಳುವುದು ಸೂಕ್ತ. ರಾಜ್ಯದ ದಕ್ಷಿಣ ಒಳನಾಡಿನ ಕೋಲಾರ, ಚಿತ್ರದುರ್ಗ, ಮೈಸೂರು ಹಾಗೂ ರಾಮನಗರ ಪ್ರದೇಶಗಳಲ್ಲಿ ರೇಷ್ಮೆ ಕೃಷಿಯನ್ನು ಪ್ರಧಾನ ಕಸುಬನ್ನಾಗಿ ಹಲವಾರು ರೈತರು ಅಳವಡಿಸಿಕೊಂಡಿದ್ದಾರೆ. ಅದರಲ್ಲೂ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರ ಹೆಕ್ಟೇರು ಪ್ರದೇಶದಲ್ಲಿ ಹಿಪ್ಪುನೇರಳೆಯನ್ನು ಬೆಳೆಯಲಾಗುತ್ತಿದೆ. ಹಿಪ್ಪುನೇರಳೆಯನ್ನು ಬೆಳೆಯುವ ಮೊದಲು ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಆಧಾರದ ಮೇಲೆ ಸೂಕ್ತವಾದ ರಸಗೊಬ್ಬರವನ್ನು ಮಣ್ಣಿಗೆ ಸೇರಿಸಬೇಕು. ಹಿಪ್ಪುನೇರಳೆ ಬೆಳೆಗೆ ಕೊಟ್ಟಿಗೆ ಗೊಬ್ಬರವನ್ನು ನೀಡುವುದರಿಂದ ಉತ್ತಮ ಇಳುವರಿಯನ್ನು ಪಡೆಯಬಹುದು ಎನ್ನುವ ತಜ್ಞರಾದ ಶಶಿಧರ್ ಕೆಆರ್ ಅವರು ಪೋಷಕಾಂಶಗಳ ನಿರ್ವಹಣೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಪ್ರಥಮವಾಗಿ ನಾವು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ನಾವು ಪೋಷಕಾಂಶಗಳನ್ನ ಒದಗಿಸ್ಬೇಕು. ಈ ನಿಟ್ಟಿನಲ್ಲಿ ರೇಷ್ಮೆ ಬೆಳೆಗಾರರು ಕಡ್ಡಾಯವಾಗಿ ಪ್ರತಿ ಎರಡು ವರ್ಷಕ್ಕೊಮ್ಮೆ, ಎರಡರಿಂದ ಮೂರು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಇಲ್ಲಿ ಪೋಷಕಾಂಶಗಳನ್ನು ನೀಡೋದು ಅತಿ ಮುಖ್ಯ. ಯಾಕಂದರೆ ಇವಾಗ ನಮ್ಮ ಮಣ್ಣಲ್ಲಿ ಹಿಪ್ಪುನೇರಳೆಗೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ಅಂಥ ಸಮಯದಲ್ಲಿ ನಾವು ಶಿಫಾರಸು ಪ್ರಮಾಣದ ಒಂದು ರಸಗೊಬ್ಬರ ಹಾಕಿದ್ರೆ ಸಾಕು. ಸಾಮಾನ್ಯವಾಗಿ ಈ ಒಂದು ಮಣ್ಣು ಪರೀಕ್ಷೆನ ನಾವು ಬೇಸಿಗೆ ಕಾಲದಲ್ಲಿ ಮಾಡಿಸೋದು ತುಂಬ ಉತ್ತಮ. ಯಾಕಂದರೆ ಮಳೆ ಮಳೆಗಾಲದಲ್ಲಾದರೆ ಮಳೆ ಯಾವಾಗಲೂ ಬರೋ ಒಂದು ಸಂಭವ ಇರೋದ್ರಿಂದ ಹಸಿ ಮಣ್ಣನ್ನು ನಾವು ಪ್ರ ಪ್ರಯೋಗಾಲಯಕ್ಕೆ ಕಳಿಸೋದಕ್ಕಾಗೋದಿಲ್ಲ. ಪ್ಲಸ್ ಇದ್ರ ಜೊತೆ ನಾವು ಯಾವುದೇ ಪೋಷಕಾಂಶಗಳನ್ನು ನೀಡೋದನ್ನು ಮಳೆಗಾಲ ಪ್ರಾರಂಭದಲ್ಲಿ ನೀಡಬೇಕಾಗಿರೋದ್ರಿಂದ ನಾವು ಬೇಸಿಗೆ ಕಾಲದಿಂದನೇ ನಾವು ಅಣಿ ಮಣ್ಣು ಪರೀಕ್ಷೆಗೆ ಒಂದು ಆದ್ಯತೆ ನೀಡಬೇಕು. ಈ ನಿಟ್ಟಿನಲ್ಲಿ ಒಂದು ಎಕರೆ ಹಿಪ್ಪನೇರಳೆ ಪ್ರದೇಶದಲ್ಲಿ ಕನಿಷ್ಠ ಝೆಡ್ ಆಕಾರದಲ್ಲಿ ಒಂದು ಐದು ಕಡೆ ವಿ ಶೇಪಲ್ಲಿ ನಾವು ಒಂದರಿಂದ ಎರಡಡಿ ಆಳದಲ್ಲಿ ಮಣ್ಣನ್ನು ತೆಗೆದುಕೊಂಡು ಐದು ಕಡೆಯಿಂದ ಏನು ನಾವು ಒಂದು ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ತೀವಿ, ಅದು ಒಂದು ಕಡೆ ಚೌಕಾಕಾರವಾಗಿ ಇಲ್ಲ ವೃತ್ತಾಕಾರವಾಗಿ ಮಣ್ಣನ್ನು ಮಣ್ಣಲ್ಲಿರುವಂಥ ಕಸ ಕಡ್ಡಿಗಳನ್ನ ತೆಗೆದು ಎರಡು ವಿರುದ್ಧ ದಿಕ್ಕುಗಳ ಮಣ್ಣನ್ನು ನಾವು ತೆಗೆಯೋ ಮುಖಾಂತರ ಒಂದು ಕಾಲು ಕೆ ಜಿಯಷ್ಟು ಮಣ್ಣನ್ನು ನಾವು ಒಂದು ಬಟ್ಟೆ ಬ್ಯಾಗಲ್ಲಿ ಇಲ್ಲ ಒಂದು ಶುದ್ಧವಾದ ಬ್ಯಾಗಲ್ಲಿ ಹಾಕೊಂಡು ಅದಕ್ಕೆ ನಮ್ಮ ಒಂದು ತೋಟದ ವಿಸ್ತೀರ್ಣ ಆಗಿರ್ಬೋದು, ರೈತರ ಹೆಸರಾಗಿರ್ಬೋದು, ಗ್ರಾಮ ಆಗಿರ್ಬೋದು, ಸರ್ವೆ ನಂಬರ್ ಆಗಿರ್ಬೋದು, ಈ ರೀತಿಯಾಗಿ ನಾವು ಅದರಲ್ಲಿ ಒಂದು ಚೀಟಿಯಲ್ಲಿ ಹಾಕಿ ಅದನ್ನು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಅಲ್ಲ ಇಲ್ಲಾಂದರೆ ಕೃಷಿ ಇಲಾಖೆಯ ಮಣ್ಣು ಪ್ರಯೋಗಾಲಯ ಆಗಿರ್ಬೋದು, ಅದೇ ರೀತಿ ಕೃಷಿ ವಿಶ್ ಹತ್ತಿರದ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಮಣ್ಣು ಪರೀಕ್ಷೆಗೆ ನೀಡಿ ಮಣ್ಣು ಪರೀಕ್ಷೆಯ ಒಂದು ಏನು ಫಲಿತಾಂಶ ಬರುತ್ತೆ, ಆ ಫಲಿತಾಂಶಕ್ಕೆ ತಕ್ಕಂತೆ ಶಿಫಾರಸು ಮಾಡಲಾದಂಥ ರಸಗೊಬ್ಬರಗಳನ್ನ ನಾವಿಲ್ಲಿ ಬಳಕೆ ಮಾಡೋದಕ್ಕೆ ನಾವು ಒಂದು ಆದ್ಯತೆ ನೀಡಬೇಕು. ಇವಾಗ ಮುಂಗಾರು ಪ್ರಾರಂಭದಲ್ಲಿ ಇವಾಗ ನಾವು ಏನು ರಸಗೊಬ್ಬರ ಕೊಡ್ತೀವಿ, ಸಾಮಾನ್ಯವಾಗಿ ಹಿಪ್ಪನೇರಳೆ ತೋಟಕ್ಕೆ ಒಂದು ಎಕರೆಗೆ ಶಿಫಾರಸು ಮಾಡಿರುವ ಒಂದು ರಸಗೊಬ್ಬರ ಅಂದರೆ ನೂರ ನಲ್ವತ್ತು ಕೆ ಜಿ ಸಾರಜನಕ, ಐವತ್ತಾರು ಕೆ ಜಿ ರಂಜಕ, ಐವತ್ತಾರು ಕೆ ಜಿ ಪೊಟ್ಯಾಷಿಯಂ, ಇವು ಪ್ರಧಾನ ಪೋಷಕಾಂಶಗಳು. ಈ ಒಂದು ಸಾರಜನಕ, ರಂಜಕ, ಪೊಟ್ಯಾಷಿಯನ್ನ ನಾವು ವರ್ಷಕ್ಕೆ ಐದು ಬಾರಿ ನಾವು ನೀಡಬೇಕಾಗುತ್ತೆ. ವರ್ಷಕ್ಕೆ ಐದು ಬಾರಿ ನೀಡಿದಾಗ ಒಂದು ಬಾರಿ ಅಂದರೆ ಇಪ್ಪತ್ತೆಂಟು ಕೆ ಜಿ ಸಾರಜನಕ, ಹನ್ನೊಂದು ಪಾಯಿಂಟ್ ಎರಡು ಕೆ ಜಿ ರಂಜಕ, ಹನ್ನೊಂದು ಪಾಯಿಂಟ್ ಎರಡು ಕೆ ಜಿ ಪೊಟ್ಯಾಷಿಯನ್ನ ನಾವು ನೀಡಬೇಕು. ಇದನ್ನು ನೇರ ರಸಗೊಬ್ಬರದ ಮುಖಾಂತರ ನಾವು ನೀಡಬೇಕಾದಾಗ ಅಮೋ ನೂರ ನಲ್ವತ್ತು K G ammonium sulphate, ಎಪ್ಪತ್ತು K G single super phosphate, ಅದೇ ರೀತಿ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಮ್ಯೂರೇಟ್ ಆಫ್ ಪೊಟ್ಯಾಷ್ನ ನಾವು ಇಲ್ಲಿ ಹಿಪ್ಪನೇರಳೆ ತೋಟಕ್ಕೆ ಪ್ರತಿ ಬಾರಿ ನಾವು ನೇರ ರಸಗೊಬ್ಬರದ ಮುಖಾಂತರ ತೋಟ ಕಟಾವಾದ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಾವು ಹಿಪ್ಪನೇರಳೆ ತೋಟಕ್ಕೆ ಒದಗಿಸ್ಬೇಕು. ಕೆಲವು ಭಾಗದಲ್ಲಿ ರೈತರು ಏನು ಮಾಡ್ತಾರೆ ಅಂದರೆ ಹತ್ತು ಇಪ್ಪತ್ತು ಇಪ್ಪತ್ತು ಈ ರೀತಿಯ ಒಂದು ರಸಗೊಬ್ಬರನ್ನು ಕಾಂಪ್ಲೆಕ್ಸ್ ಅಂದರೆ ಸಂಕೀರ್ಣ ಗೊಬ್ಬರವನ್ನು ಬಳಸ್ತಾರೆ. ಈ ರೀತಿಯಾಗಿ ಬಳಸ್ಬೇಕಾದ್ರೆ ಹತ್ತು ಇಪ್ಪತ್ತು ಇಪ್ಪತ್ತು ಈ ರೀತಿಯ ಒಂದು ರಸಗೊಬ್ಬರ ಕೊಡಬೇಕಾದ್ರೆ ರೈತರು ಒಂದು ಮೂಟೆ ಹತ್ತು ಇಪ್ಪತ್ತು ಇಪ್ಪತ್ತರ ಜೊತೆ ಹೆಚ್ಚುವರಿಯಾಗಿ ನೂರು ಕೆ ಜಿ ಅಮೋನಿಯಂ ಸಲ್ಫೇಟ್ನ ನೀಡಬೇಕಾಗುತ್ತೆ. ಹೆಚ್ಚುವರಿಯಾಗಿ ನೂರು ಕೆ ಜಿ ಅಮೋನಿಯಂ ಸಲ್ಫೇಟ್ನ ನಾವು ನೀಡೋದ್ರ ಮುಖಾಂತರ ಸಾರಜನಕ ಶಿಫಾರಸು ಪ್ರಮಾಣದನ್ನು ಒದಗಿಸೋದ್ರ ಜೊತೆ ಅದರಲ್ಲಿ ಸಲ್ಫರ್ ಏನು ಒಂದು ಪೋಷಕಾಂಶ ಇರೋದ್ರಿಂದ ಅದು ಹಿಪ್ಪನೇರಳೆ ಒಂದು ಗುಣಮಟ್ಟ ಅಂದರೆ ಬೆಳವಣಿಗೆಗೆ ಅದು ಅನುಕೂಲ ಮಾಡಿಕೊಡುತ್ತೆ. ಪ್ರತಿ ಕಟಾವು ನೀಡ್ಬೋದಾಗಿರುತ್ತೆ. ಇದ್ರ ಜೊತೆ ನಾವು ತೋಟ ಕಟಾವಾದ ಇಪ್ಪತ್ತೈದರಿಂದ ಮೂವತ್ತು ದಿನದಲ್ಲಿ ಪೋಷಣ್, ಇದು ಲಘು ಪೋಷಕಾಂಶಗಳ ಮಿಶ್ರಣ, ಇದನ್ನು ನಾವು ಹಿಪ್ಪನೇರಳೆ ತೋಟಕ್ಕೆ ಎಲೆ ಮೇಲೆ ಎಲೆ ಸಿಂಪಡಕವಾಗಿ ನಾವು ಸಿಂಪಡಿಸಬೇಕು. ಈ ರೀತಿ ಸಿಂಪಡಣೆ ಮಾಡೋದ್ರಿಂದ ನಮಗೆ ಏನು ಮಣ್ಣಿನಿಂದ ಲಭ್ಯವಾಗದೇ ಇರುವಂತಹ ಪೋಷಕಾಂಶಗಳನ್ನ ನಾವು ನೇರವಾಗಿ ಹಿಪ್ಪನೇರಳೆ ತೋಟಕ್ಕೆ ಸಿಂಪಡಣೆ ಮಾಡೋ ಮುಖಾಂತರ ನೀಡೋದ್ರಿಂದ, ಒದಗಿಸೋದ್ರಿಂದ ಸೊಪ್ಪಿನ ಗುಣಮಟ್ಟ ವೃದ್ಧಿಯಾಗೋದ್ರ ಜೊತೆ ಇಲ್ಲಿ ಶೇಕಡ ಇಪ್ಪತ್ತರಷ್ಟು ಸೊಪ್ಪಿನ ಇಳುವರಿನೂ ಇಲ್ಲಿ ಹೆಚ್ಚಾಗೋದನ್ನು ನಾವು ಕಾಣ್ಬೋದು. ಇಂಥ ಒಂದು ಸೊಪ್ಪನ್ನು ನಾವು ರೇಷ್ಮೆ ಹುಳುಗಳಿಗೆ ನೀಡಿದಾಗ ಒಂದು ಗುಣಮಟ್ಟದ ರೇಷ್ಮೆ ಗೂಡನ್ನು ನಾವಿಲ್ಲಿ ಉತ್ಪಾದಿಸಬಹುದಾಗಿರುತ್ತೆ. ಈ ಪೋಷಣೆ ಸಿಂಪಡಣೆ ಮಾಡಿದ ನಂತರ ಇದಕ್ಕಿಂತ ಮುಂಚೆ ನಾವು ಪ್ರಥಮವಾಗಿ ಕೊಟ್ಟಿಗೆ ಗೊಬ್ಬರಕ್ಕೆ ಆದ್ಯತೆ ಕೊಡಲೇಬೇಕು. ಯಾಕಂದರೆ ನಾವು ಯಾವುದೇ ರಸಗೊಬ್ಬರ ಆಗಿರ್ಬೋದು ಇಲ್ಲ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಕೊಡೋದಕ್ಕೆ ಕೊಡಬೇಕಾದ್ರೆ ಕನಿಷ್ಠ ಹತ್ತು ದಿನಗಳ ಒಂದು ಅಂತರ ಇರಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರಕ್ಕೆ ಆಗಿರ್ಬೋದು, ರಸಗೊಬ್ಬರಕ್ಕೆ ಆಗಿರ್ಬೋದು. ಇವಾಗ ತೋಟ ಕಟಾವಾದ ಪ್ರಾರಂಭದಲ್ಲೇ ನಾವು ರಸಗೊಬ್ಬರ ಕೊಟ್ಟಿಗೆ ಗೊಬ್ಬರನ ಒದಗಿಸ್ಬೇಕಾಗುತ್ತೆ.
ಅದರಲ್ಲೂ ಕೊಟ್ಟಿಗೆ ಗೊಬ್ಬರ ಅಂದರೆ ಚೆನ್ನಾಗಿ ಕಳಿತಿರುವಂಥ ಕೊಟ್ಟಿಗೆ ಗೊಬ್ಬರ. ಇದು ಒಂದು ಎಕರೆಗೆ ಕನಿಷ್ಠ ಎಂಟರಿಂದ ಹತ್ತು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರನ ನಾವು ಇಲ್ಲಿ ಹಿಪ್ಪನೇರಳೆ ತೋಟಕ್ಕೆ ವರ್ಷಕ್ಕೆ ಎರಡು ಬಾರಿ ಒದಗಿಸ್ಬೇಕಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ನಾವು ಗಮನಿಸೋದ ಹೇಳೋದೇನೆಂದರೆ, ಕೊಟ್ಟಿಗೆ ಗೊಬ್ಬರ ಕೊಡಬೇಕಾದ್ರೆ ನಾವು ಜೈವಿಕ ಗೊಬ್ಬರನು ಅದ್ರ ಜೊತೆ ಮಿಶ್ರಣ ಮಾಡಿ ನೀಡಿದಾಗ ಅಲ್ಲಿ ಸೂಕ್ಷ್ಮಾಣುಜೀವಿಗಳ ಒಂದು ಕ್ರಿಯೆ ಹೆಚ್ಚಾಗೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆ ನಾವು ಕೊಡುವಂತಹ ಯಾವುದೇ ರಸಗೊಬ್ಬರ ಮಣ್ಣಲ್ಲಿ ನಮಗೆ ನೇರವಾಗಿ ನೀಡಿದಾಗ ಶೇಕಡ ನಲವತ್ತರಷ್ಟು ಪೋಷಕಾಂಶಗಳು ಮಾತ್ರ ಒದಗಿಸುತ್ತೆ. ಇನ್ನೆಲ್ಲ ಮಣ್ಣಿನಲ್ಲೇ ಇರೋ ಘನ ರೀತಿಯಲ್ಲಿ ಇರುವುದರಿಂದ ನಾವು ಏನು ಹಿಪ್ಪನೇರಳೆ ತೋಟಕ್ಕೆ ಜೈವಿಕ ಗೊಬ್ಬರ ಅಂತ ಶಿಫಾರಸ್ ಮಾಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಸಾರಜನಕ ಸ್ಥಿರೀಕರಿಸಿರುವ ಜೈವಿಕ ಗೊಬ್ಬರ ಆದರೆ ಒಂದು ಎಕರೆಗೆ ನಾವು ಕನಿಷ್ಠ ಹತ್ತು ಕೆ ಜಿಯಷ್ಟು ನೀಡಬೇಕಾಗುತ್ತೆ. ಅದೇ ರೀತಿ ರಂಜಕ ಕರಗಿಸಿ ಒದಗಿಸುವಂಥ ಗೊಬ್ಬರ ಆದರೆ ಪಿ ಎಸ್ ಬಿ ಆದರೆ ನಾವು ಅದನ್ನು ಎರಡರಿಂದ ಐದು ಕೆ ಜಿಯಷ್ಟು ಒಂದು ಬಾರಿ ನಾವು ನೀಡಬೇಕು. ಇದನ್ನು ಕೊಟ್ಟಿಗೆ ಗೊಬ್ಬರದ ಮುಖಾಂತರ ನಾವು ಕೊಟ್ಟಾಗ ಮಣ್ಣಿನಿಂದ ದೊರಕದೇ ಇರುವಂತಹ ಏನು ರಸಗೊಬ್ಬರ ಇರ್ತಾವಲ್ಲ ಅವನ್ನ ದೊರಕುವಂತೆ ಮಾಡಿ ಮಣ್ಣಿನ ಫಲವತ್ತತೆಯನ್ನು ಈ ಜೈವಿಕ ಸೂಕ್ಷ್ಮಾಣುಜೀವಿಗಳು ಅಲ್ಲಿ ಮಾಡ್ತವೆ. ಅದೇ ರೀತಿ ಇನ್ನೊಂದು ಪ್ರಮುಖವಾಗಿ ಹೇಳಬೇಕು ಅಂದರೆ ಟ್ರಂಚಿಂಗ್ ಮಲ್ಚಿಂಗ್ ತಾಂತ್ರಿಕತೆ. ಇದು ಟ್ರಂಚಿಂಗ್ ಮಲ್ಚಿಂಗ್ ತಾಂತ್ರಿಕತೆಯಲ್ಲಿ ನಾವು ಕಡ್ಡಾಯವಾಗಿ ಎರಡು ಸಾಲುಗಳ ಮಧ್ಯೆ ವಿಶೇಷವಾಗಿ ಒಂದೂವರೆ ಅಡಿ ಆಳ ಒಂದಡಿ ಅಗಲದ ಒಂದು ಕಾಲುವೆಗಳನ್ನು ತೆಗಿಬೇಕು. ಈ ಕಾಲುವೆಗಳನ್ನು ತೆಗೆದು ನಮ್ಮಲ್ಲೇ ಸ್ಥಳೀಯವಾಗಿ ಸಿಗುವಂತಹ ತ್ಯಾಜ್ಯ ವಸ್ತುಗಳನ್ನ ನಾವಿಲ್ಲಿ ಆ ಕಾಲುವೆಗೆ ಹಾಕಬೇಕಾಗುತ್ತೆ. ಅದರಲ್ಲೂ ನಾವು ಇವಾಗ ಒಂದೂವರೆ ಅಡಿ ಆಳದ ಒಂದು ಕಾಲುವೆ ಅಂದರೆ ಅರ್ಧ ಅಡಿ ಅರ್ಧ ಅಡಿ ಅರ್ಧ ಅಡಿಗೆ ಅನ್ನಂಗೆ ನಾವು ಒಂದು ಹಂತ ಹಂತವಾಗಿ ಈ ತ್ಯಾಜ್ಯ ವಸ್ತುಗಳನ್ನ ತುಂಬಿಸ್ಬೇಕಾಗತ್ತೆ. ಪ್ರಾರಂಭದಲ್ಲಿ ನಮ್ಮಲ್ಲೇ ಸಿಗುವಂತಹ ಜೈವಿಕ ತ್ಯಾಜ್ಯ ವಸ್ತು ಅಂದರೆ ಮುಖ್ಯವಾಗಿ ಹಾಸಿಗೆ ಕಸ. ಈ ಹಾಸಿಗೆ ಕಸನ ನಾವು ಈ ಶೆಡ್ಡರ್ ಮುಖಾಂತರ ಅದನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸಿದ ನಂತರ ಅದನ್ನು ನಾವು ಈ ಕಾಲುವೆಯಲ್ಲಿ ಹಾಕಬೇಕಾಗುತ್ತೆ. ಅದೇ ರೀತಿ ಅದ್ರ ಮೇಲೆ ಒಂದು ಲೇಯರ್ ಅನ್ನಂಗೆ ನಾವು ಸಗಣಿ ಇಲ್ಲ ಆ ಸಗಣಿ ಜೊತೆ ನಾವು ಗಂಜಲನ್ನು ಹಾಕಬೇಕಾಗುತ್ತೆ. ಅದೇ ರೀತಿ ನಮ್ಮಲ್ಲಿ ಸ್ಥಳೀಯವಾಗಿ ಸಿಗುವಂತಹ ಯಾವುದೇ ಗ್ಲಿರ್ಸಿಡಿ ಆಗಿರ್ಬೋದು, ಇಲ್ಲ ಅಂದರೆ ಹೊಂಗೆ ಆಗಿರ್ಬೋದು, ಈ ರೀತಿಯ ಒಂದು ಹಸಿಳೆ ಗೊಬ್ಬರದ ಗಿಡಗಳನ್ನ ನಾವು ಕಟ್ ಮಾಡಿ ನಾವು ಈ ಟ್ರೆಂಚಲ್ಲಿ ಸೇರಿಸಿ ಅದ್ರ ಮೇಲೆ ಜೈವಿಕ ಪದಾರ್ಥ ಅಂತ ನಾವೇನು ಹೇಳ್ತೀವಿ, ಜೈವಿಕ ಗೊಬ್ಬರನಾದರೂ ಬಳಸ್ಬೋದು. ಇತ್ತೀಚೆಗೆ ಏನು ರಾಷ್ಟ್ರೀಯ ಸಾವಯವ ಕೃಷಿ ಕೇಂದ್ರ ಗಜಿಯಾಬಾದ್ನ ಒಂದು ತಾಂತ್ರಿಕತೆಯಾದಂಥ ವೇಸ್ಟ್ ಡಿಕಂಪೋಸರ್ ದ್ರಾವಣ, ಅದನ್ನು ವೃದ್ಧಿಪಡಿಸಿ ನಾವು ಈ ಒಂದು ತ್ಯಾಜ್ಯ ವಸ್ತುಗಳ ಮೇಲೆ ಸಿಂಪಡಣೆ ಮಾಡಿ ಮಣ್ಣು ಮುಚ್ಚೋದ್ರಿಂದ ಮಳೆಗಾಲದ ಪ್ರಾರಂಭದಲ್ಲಿ ನಾವು ಇದನ್ನು ಮಾಡಿದಾಗ ಏನು ಒಂದು ಮಳೆ ಬಂದಂಥ ಬಿದ್ದಂಥ ನೀರು ಈ ಕಾಲುವೆಯಲ್ಲಿ ಒಂದು ಇಂಗು ಇಂಗುವುದರ ಜೊತೆ ನಾ ತುಂಬಿರುವಂಥ ತ್ಯಾಜ್ಯ ವಸ್ತುಗಳು ಕಳಿತು ಅಲ್ಲಿ ಒಂದು ಸೂಕ್ಷ್ಮಾಣುಜೀವಿಗಳ ಕ್ರಿಯೆ ಅಭಿವೃದ್ಧಿಯಾಗೋದ್ರ ಜೊತೆ ಅಲ್ಲಿ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತವೆ.
ಹಿಪ್ಪು ನೇರಳೆ ಗಿಡದಿಂದ ಗಿಡಕ್ಕೆ ಆರು ಅಡಿ ಅಂತರ ಇರಬೇಕು. ಹೆಚ್ಚು ಕೊಟ್ಟಿಗೆ ಗೊಬ್ಬರವನ್ನೇ ಬಳಸಬೇಕು. ಬೇಸಿಗೆಯಲ್ಲಿ ದಿನಕ್ಕೆ ಎರಡು ಬಾರಿ ನೀರನ್ನು ಹಾಯಿಸಬೇಕು ಎನ್ನುವ ರೈತ ಸುರೇಶ್ ಅವರು ಹಿಪ್ಪು ನೇರಳೆ ಕೃಷಿಯಲ್ಲಿನ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು ಹೀಗೆ.
ಇದು ಸಾಲಿನಿಂದ ಸಾಲಕ್ಕೆ ಆರಡಿ ಮತ್ತು ಗಿಡದಿಂದ ಗಿಡಕ್ಕೆ ನಾಲ್ಕು ಅಡಿ ಇದೆ. ಇದಕ್ಕೆ ಸರ್ ನಾವು ಇವಾಗ ಒಂದು ಕಾಂಪ್ಲೆಕ್ಸ್ ಏನು ಕೊಟ್ಟಿಲ್ಲ, ಖಾಲಿ ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಟ್ಕೊಂಡು ನಿರ್ವಹಣೆ ಮಾಡಿದ್ನಿ. ಮತ್ತು ಪೋಷಣೆ ಬೆಳೆಗೆ ಒಂದು ಸರಿ ಫಸ್ಟ್ ಇದರಲ್ಲಿ ಒಂದು ಸರಿ ಹೊಡಿತೀರಿ. ಮತ್ತು ಔಷಧಿ ಸಲ್ಫರ್ ಒಂದು ಎರಡು ಕೋಟ್ ಹೊಡಿತೀನಿ. ನೀರಾವರಿ ಬೇಸಿಗೆನಲ್ಲಾದರೆ ದಿನಕ್ಕೊಂದು ಮೂರು ಸರಿ ಹಾಯಿಸ್ತೀನಿ, ಮಳೆಗಾಲದಲ್ಲಾದರೆ ಇಲ್ಲ ಹಾಯ್ಸಲ್ಲ ಸರ್. ಒಂದು ಕ್ರಾಪು ಫಸ್ಟ್ ಕಟ್ಟಿಂಗು ಇಪ್ಪತ್ತೈದು ಸಾವಿರ ಕೊಟ್ಟೆ, ಎರಡನೇ ಕಟ್ಟಿಂಗು ಮೂವತ್ತು ಸಾವಿರ, ಮೂರನೇ ಕಟ್ಟಿಂಗ್ ಮೂವತ್ತೆರಡು ಸಾವಿರ, ಮೊನ್ನೆ ಕಟ್ಟಿಂಗು ಮೂವತ್ತೊಂದುವರೆ ಸಾವಿರ ಕೊಟ್ಟಿದ್ದೀವಿ. ಐದನೇ ಕಟ್ಟಿಂಗ್ ಈಗ ನಾವು ಹುಳ ಮೇಯ್ಸೋದು.
ಡ್ರ್ಯಾಗನ್ ಫ್ರೂಟ್ ಒಂದು ವಿಶೇಷ ಗುಣವುಳ್ಳ ಹಣ್ಣಾಗಿದೆ. ಇದನ್ನು ಅಮೆರಿಕಾದ ಮೆಕ್ಸಿಕೋದಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತದೆ. ವಿದೇಶದ ಈ ಹಣ್ಣನ್ನು ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು, ಬಿಜಾಪುರ, ಬೆಳಗಾವಿ ಮುಂತಾದ ಜಿಲ್ಲೆಗಳಲ್ಲಿ ರೈತರು ಬೆಳೆಯಲು ಮುಂದಾಗುತ್ತಿದ್ದಾರೆ. ಡ್ರ್ಯಾಗನ್ ಫ್ರೂಟ್ ಅನ್ನು ಬೆಳೆಯಲು ಸೂರ್ಯನ ಬೆಳಕು ತುಂಬಾ ಮುಖ್ಯವಾಗಿರುತ್ತದೆ ಹಾಗೂ ಹಗುರವಾದ ಮರಳು ಮಿಶ್ರಿತ ಮಣ್ಣು ಈ ಬೆಳೆ ಬೆಳೆಯಲು ಸೂಕ್ತ. ಸಾಮಾನ್ಯವಾಗಿ ರೈತರು ದಾಳಿಂಬೆ ಬೆಳೆಯಲ್ಪಡುವ ಎಲ್ಲ ಪ್ರದೇಶದಲ್ಲಿಯೂ ಇದನ್ನು ಬೆಳೆಯಬಹುದಾಗಿದೆ. ಈ ಡ್ರ್ಯಾಗನ್ ಫ್ರೂಟ್ ಅನ್ನು ಬೆಳೆದ ಮಾದರಿ ರೈತ ವಿಜಯನಗರ ಜಿಲ್ಲೆ ಇಂಡಿ ತಾಲೂಕು ಅಥರ್ಗಾದ ಮಹಾದೇವ್ ಉಪ್ಪಿನಮನಿ ಅವರು ಗುಜರಾತ್ನ ವಲಸಾ ಪ್ರದೇಶದಿಂದ ಸಸಿಗಳನ್ನು ತಂದು ಉತ್ತಮ ಬೆಳೆಯನ್ನು ಬೆಳೆಯುವ ಮೂಲಕ ಒಳ್ಳೆಯ ಬೆಲೆಯನ್ನು ಪಡೆದುಕೊಂಡಿದ್ದಾರೆ. ಅವರೇ ಹೇಳುವ ಈ ಮಾದರಿ ಬೆಳೆಯ ವಿಶೇಷತೆಯ ಕುರಿತು ಮಾಹಿತಿ ಇಲ್ಲಿದೆ.
ಈ ಡ್ರ್ಯಾಗನ್ ಫ್ರೂಟ್ನಾಗ ವಿಶೇಷವಾದಂಥ ಅಂದ್ರಪ್ಪ ಅಂದ್ರೆ ಸ್ವಲ್ಪ ಸ್ವೀಟ್ ಇರ್ತದೆ ತಿನ್ನಕ್ಕೆ, ಸೈಜ್ ಬರ್ತದೆ ಹಣ್ಣು, ಮೇಲಿನ ಮೇಲೆ ಫ್ಲವರಿಂಗ್ ಸಂಖ್ಯೆ ಹೆಚ್ಚಿರ್ತದೆ. ಇದ್ರೊಳಗೆ ಹೂವಿನ ಸಂಖ್ಯೆ ಮೇಲಿನ ಮೇಲೆ ಒಂದು ಕನಿಷ್ಠ ಅಂದ್ರೆ ಮೂವತ್ತು ನಲ್ವತ್ತು ಹಣ್ಣು ಇರ್ತಿರ್ತಾವೆ. ಇಳುವರಿ ಜಾಸ್ತಿ ಇದ್ರದ್ದು, ಬೆಳವಣಿಗೆ ಫಾಸ್ಟ್ ಐತಿ ಇದ್ರದ್ದು. ಅಡ್ಡಾಡ್ಕೊತ ಹೋಗ್ಲಿಕ್ಕೆ ನಾನು ಗುಜರಾತ್ ಏರಿಯಾದಾಗ ಒಬ್ಬರ ಪರಿಚಯದಿಂದ ಅಲ್ಲಿ ಹೋಗಿ ತೊಗೊಂಬಂದಕ್ಕ ನಮ್ಗೆ ಅದನ್ನು ನಮ್ಗೆ ಸರಿ ಅನ್ನಿಸ್ತು ಹೊರೈಟಿ. ಒಂದು ನಾಲ್ಕರಿಂದ ಐದು ಕೆ ಜಿ ತಂದು ಅವನ ನಾವು ಅಲ್ಲಿ ಹಣ್ಣು ತಂದು ಇಟ್ಟೆವು. ನಮಗೆ ಸಸಿ ಕೊಟ್ಟವ ಇವು ಡೈರೆಕ್ಟ್ ಹೊರದೇಶ ತರಿಸ್ದವ, ತರಿಸಿದ್ದು ಅದನ್ನು ಹೊರೈಟಿ ಚಲೋ ಅದ, ಇಳುವರಿ ಚಲೋ ಅದ ಅಂತೇಳಿ ನಮ್ಗೆ ಸಸಿ ಸ್ವಲ್ಪ ಕಾಸ್ಟ್ಲಿನೇ ಕೊಟ್ಟವ. ನಮ್ಮ ಹತ್ರ ಇಲ್ಲೆಲ್ಲ ಹುಡ್ಕಾಡಿ ಅಡ್ಡಾಡಿ ನೋಡಿದಾಗ ಮೂವತ್ತು ನಲ್ವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿದಾಗ ಸಸಿ ಇದ್ದು. ಈಗ ಹಿಂಗೆ ಕಾಸ್ಟ್ಲಿ ಬಿದ್ದಿದ್ದಕ್ಕೆ ನಮಗೆ ಕಾಸ್ಟ್ಲಿ ತಂದು ಹಚ್ಚಿದ ಕೈ ಒಳ್ಳೇದಾಗೈತಿ, ಚಲೋದಾಗೈತಿ, ಇಳುವರಿ ಚಲೋನೇ ಆಗೈತಿ. ಮೊದಲೇ ವರ್ಷ ನಮ್ಗೆ ಹದಿನೇಳರಿಂದ ಹದಿನೆಂಟು ಟನ್ ಇಳುವರಿ ಬಂದೈತಿ. ಈಗ ಹಚ್ಚಿದ ಜನ ಬೇರೆ ಕಡೆ ಎಲ್ಲ ನೋಡಿದ್ರೆ ಒಂದು ಎಕರೆಗೆ ಎರಡು ಎರಡೂವರೆ ಟನ್ ಅಷ್ಟೇ ಬೆಳೆದಾರ. ನಮ್ಮದು ಏಳು ಟನ್ ಎಂಟು ಟನ್ ಮೊದಲೇ ವರ್ಷ ಕೊಟ್ಟೈತ್ರಿ.
ಒಂದು ಪೌಣೆ ಮೂರು ಎಕರೆ ಜಮೀನು ನಮ್ಮದು ಟೋಟಲ್ ಡ್ರ್ಯಾಗನ್ದು. ಅದ್ರೊಳಗೆ ಹದಿನೇಳರಿಂದ ಹದಿನೆಂಟು ಟನ್ ಇಳುವರಿ ಬಂದೈತಿ. ಟೋಟಲ್ ಇಪ್ಪತ್ತಾರು ಲಕ್ಷ ರೂಪಾಯಿ ಹಣ್ಣಾಗೈತಿ ನಮ್ಗೆ. ಅದೇ ವರ್ಷ ಎರಡನೇ ವರ್ಷಕ್ಕೆ ನಾವು ಸಸಿನೂ ಮಾರಾಟ ಮಾಡಿದೆವು. ನಮ್ಮದು ವೆರೈಟಿ ಚಲೋ ಇರೋದ್ರಿಂದ, ಗ್ರೋತ್ ಫಾಸ್ಟ್ ಇರೋದ್ರಿಂದ, ಸೈಜ್ ಹಣ್ಣು ಬರೋದ್ರಿಂದ, ಸ್ವೀಟ್ ಇರೋದ್ರಿಂದ ಆ ಆಜು ಬಾಜು ರೈತರು ಎಲ್ಲರೂ ನಾವು ಹಚ್ತೇವೆ, ನಮ್ಗೆ ಇಷ್ಟು ಕೊಡ್ರಿ ಅಂತ ಬಂದಾಗ ಒಂದು ಹೆಚ್ಚು ಕಮ್ಮಿ ಒಂದು ಈ ಹೊರದೇ ಇಲ್ಲಿ ಶಿರ್ಸಿಗೆ ಆಂಧ್ರದಾಗ ಎಲ್ಲ ಜನ ಒಯ್ದ್ರು ನಮ್ಮ ಸಸಿಗಳು. ಒಂದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಸಗಿನಿ ಮಾರಾಟ ಮಾಡ್ಯಾವ ನಾವು. ಹಿಂಗೆ ಟೋಟಲಿ ವೆರೈಟಿ ಮೇನ್ ಇಂಪಾರ್ಟೆಂಟ್. ಯಾರೇ ರೈತರು ಹಚ್ಚಿದ್ರು ವೆರೈಟಿ ಮೇನ್ ಚೌಕಶಿ ಮಾಡಿ. ಇದೇ ಒಂದು ಮಾತು ನನ್ನ ರೈತರಿಗೆ ಹೇಳೋಕೆ ಇಚ್ಛೆ ಪಡ್ತೀನಿ ನಾನು. ಎಲ್ಲ ಸರಿಯಾಗಿ ಡ್ರಿಪ್ ಡಬಲ್, ಕಂಬಗಳದಾಗ ಐದು ಎಮ್ ಎಮ್ ತಂತಿ ಇವೆಲ್ಲ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಮಿನಿಮಮ್ ನಿಮ್ಗೆ ಐದು ಐದುವರೆ ಲಕ್ಷ ಖರ್ಚು ಹೋಗ್ತದೆ. ಹೋದ್ರೆ ಅಲ್ಲಿ ಒಂದೇ ಸಲ ಮಾಡೋದಿರ್ತದೆ, ಪ್ರತಿ ಸಲ ಮಾಡೋದು ಇರುವುದಿಲ್ಲ ಇದನ್ನು. ಒಟ್ಟು ರೈತರಿಗೆ ನೀರು ಬಿಡು ವಿಧಾನ ಎಷ್ಟು ದಿವ್ಸಕ್ಕೆ ಬಿಡಬೇಕು, ಎಷ್ಟು ಬಿಡಬೇಕು, ಇದಕ್ಕೆ ಎಷ್ಟು ಬಿಟ್ಟಾಗ ಏನು ಲಕ್ಷಣ ತೋರಿಸ್ತದೆ, ಇದೇ ಇದೇ ಒಂದು ಮೇನ್ ಇಂಪಾರ್ಟೆಂಟ್ ಇದರಲ್ಲಿ. ಈಗ ನಮ್ಮ ಹತ್ರ ಸಸಿ ಕೊಡೋ ತೊಗೋಬೇಕಪ್ಪ ಅಂತಂದ್ರೆ ನಾವು ಒಂದು ಈ ಈ ಥರ ಕಡ್ಡಿ ಕೊಡ್ತೇವೆ ರೀ. ಈ ಥರ ಈ ಥರ ಕಡ್ಡಿ ಕೊಡ್ತೇವೆ. ಕಡ್ಡಿ ಕೊಡ್ಬೇಕಾದ್ರೆ ಎಂಟು ಇಂಚಿನ ಮಾ ಕಂಡೀಷನ್ ಇರ್ತದೆ ನಮ್ಮದು, ಎಂಟರಿಂದ ಏಳು ಇಂಚ್ ಕಂಡೀಷನ್ ಇರ್ತದೆ. ನಾವು ಕೊಡಾಗ ಒಂದು ಸ್ವಲ್ಪ ಹತ್ತು ಇಂಚ್ ಇದ್ರೂ ಕೊಡ್ತೇವೆ. ಈ ಥರ ನಾವು ಎರಡು ಸೈಡ್ಗೆ ಮಾರ್ಕ್ ಮಾಡಿ ರೈತರಿಗೆ ಈ ಕರೆಕ್ಟಾಗಿ ಈ ಥರ ನಾವು ಹೋದ ಕೂಡಲೇ ಅವ್ರು ಹಚ್ಚುವಂಗೆ ಮಾಡಿ ಕೊಡ್ತೇವೆ ನಾವು. ಒಂದು ಎರಡನೇದು ನಮ್ಗೆ ಕಡ್ಡಿ ಬೇಡಪ್ಪ, ನಮ್ಗೆ ಬೇರೆ ಬಂದು ಕೊಡ್ರಿ ಅಂದ್ರೆ ಒಂದೂವರೆ ತಿಂಗಳು ಟೈಮ್ ತೊಗೋತಾರೆ ಮರಿ, ಒಂದೂವರೆ ಎರಡು ತಿಂಗಳು ಈ ಥರ ಬೇರು ಬರ್ತಾವೆ. ಅದಕ್ಕೆ ಈ ಥರ ಬೇರು ಬಂದಿದ್ದು ನಾವು ಕೊಡ್ತೇವೆ. ಈ ಈ ಥರ ಬೇರು ಬಂದಿದ್ದು ಬೇಡಪ್ಪ, ನಮ್ಗೆ ಮಾಡೋದಾಗೋದಿಲ್ಲಪ್ಪ, ನಾವು ನೌಕರಿಸ್ತೇವೆ, ನಾವು ಆಫೀಸರ್ ಇದ್ದೇವಪ್ಪ ಅಂತಂದ್ರೆ ನಾವು ಈ ಥರ ಪ್ಯಾಕೆಟ್ದು ಹಾಕಿ ಸಸಿ ಬಂದಿದ್ದು ಚಿಗುರು ಬಂದ ಕೊಡ್ತೇವೆ. ಈ ಥರ ಪ್ಯಾಕೆಟ್ದು ಹಾಕಿದ್ದು ರೂಟ್ ಬಂದು ಮೂರು ತಿಂಗಳು ಟೈಮ್ ತೊಗೋತೇವೆ. ಮೂರು ತಿಂಗಳು ಆದ ನಂತರ ಅವು ಅಗಿ ಸಿಗ್ತಾವೆ.
ಸಾಮಾನ್ಯವಾಗಿ ಡ್ರ್ಯಾಗನ್ ಹಣ್ಣನ್ನು ಇತರೆ ಹಣ್ಣಿನ ಬೆಳೆಗಳ ತರಹ ಹನಿ ನೀರಾವರಿ ಪದ್ಧತಿಯಲ್ಲಿಯೇ ಬೆಳೆಯಬೇಕಾಗುತ್ತದೆ. ಜೊತೆಗೆ ಪೋಷಕಾಂಶಗಳನ್ನು ಕೂಡ ಹನಿ ನೀರಾವರಿ ಪದ್ಧತಿಯ ಮೂಲಕ ಕೊಟ್ಟರೆ ಉತ್ತಮ ಎನ್ನುವ ಮಹಾದೇವ್ ಅವರು ಡ್ರ್ಯಾಗನ್ ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಈ ಥರ ಕಂಬನಿಂದ ಕಂಬಿಗೆ, ಸಾಲಿನಿಂದ ಸಾಲಿಗೆ ಆರು ಫೂಟ, ಏಳು ಫೂಟ, ಎಂಟು ಫೂಟ ಈ ಮೂರು ವಿಧಾನ ಅದಾವ. ಅವ್ರ ಜಮೀನು ಜಾಸ್ತಿ ಇತ್ತಪ್ಪ ಅಂದ್ರೆ ಏಳು ಫುಟ್ ಇಟ್ಕೋಬೋದು. ಇಪ್ಪತ್ತು ಎಕರೆ ಹದಿನೈದು ಎಕರೆ ಇದ್ದವ್ರು ಒಂದು ಎರಡು ಎಕರೆ ಹಚ್ಬೇಕಂತ ಸಂಪರ್ಕ ಮಾಡಿದವರು ಈ ಎಂಟು ಫುಟ್ ತನಕ ಇಟ್ಕೋಬೋದು. ಕಡಿಮೆ ಜಮೀನು ಇದ್ದವ್ರು ಆರು ಫುಟ್ ಕಂಬನಿಂದ ಕಂಬಿಗೆ ಆರು ಫುಟ್ ಇಟ್ಟರೆ ಸಾಕು. ಹಿಂಗೆ ಸಾಲಿನ ಸಾಲ ಹತ್ತು, ಹನ್ನೊಂದು, ಹನ್ನೆರಡು ಈ ಮೂರು ಥರ ವಿಧಾನ ವಿಧಾನಗಳದಾವ. ಮಿದು ಜಮೀನು ಇದ್ದವ್ರು ಮಾತ್ರ ಏಳು ಫುಟ್ಟಿನ ಕಂಬ ಖರೀದಿ ಮಾಡಿರಿ. ಸುಮ್ಮನೆ ಒಂದು ಫುಟ್ಟಿಗೆ ನಲ್ವತ್ತರಿಂದ ಐವತ್ತು ರೂಪಾಯಿ ಚಾರ್ಜ್ ಬರ್ತದೆ, ವೇಸ್ಟ್ ಮಾಡ್ಕೋಬೇಡ್ರಿ ಅಂತ ನಾನು ಒಂದು ಹೇಳೋಕೆ ಇಚ್ಛೆ ಪಡ್ತೀನಿ. ಲ್ಯಾಟ್ರಿಲ್ ಇದಕ್ಕೆ ನೀರಿನ ಲ್ಯಾಟ್ರಿಲ್ ಡಬಲ್ ಹಾಕೋರಿ, ನಾಲ್ಕು ದಿಕ್ಕಿಗೆ ನಾಲ್ಕು ತೂತ ಬಿಟ್ಕೋರಿ. ಜೈಲಾಕತ್ನ ಬರ್ತೈತಿ ಆ ಥರ ಗುಂಡಿ, ಈ ಥರ ಗುಂಡಿ ಬರ್ತದೆ ಅದಕ್ಕೆ. ಇದು ನೋಡಿ ಈ ಥರ ಗುಂಡಿ ಬರ್ತದೆ. ಇದನ್ನು ತಾಸಿಗೆ ಹದಿನೈದು ಲೀಟ್ರ್ ಬೀಳ್ತದೆ. ಎಷ್ಟೇ ನಿಮ್ಮ ಸಣ್ಣ ನೀರಿದ್ರು ಒಂದು ಲೆವೆಲ್ ನೀರು ಬೀಳ್ತದೆ ಅದಕ್ಕೆ. ನಾಲ್ಕು ದಿಕ್ಕಿಗೆ ನಾಲ್ಕು ಹಾಕೋರಿ, ಹದಿನೈದು ನಿಮಿಷ ನೀರು ಬಿಡ್ರಿ ನಾಲ್ಕು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಅಷ್ಟೇ ನೀರಿನ ಅವಶ್ಯಕತೆ ಅದ ಅದಕ್ಕೆ. ಮತ್ತು ಇನ್ನೊಂದು ಇದ್ರೊಳಗೆ ಟ್ರ್ಯಾಲಿಸ್ ಮೆಥಡ್ ಬರ್ತೈತಿ. ಈಗ ಸಾಲಿನ ಸಾಲ ಹತ್ತು ಫುಟ, ಕಂಬನಿಂದ ಕಂಬ ಹತ್ತು ಫುಟ, ಇದಕ್ಕಿಂತ ಜಾಸ್ತಿ ಹೋಗುವಂಗಿಲ್ಲ, ಹೋದ್ರೆ ಎಲ್ಲ ವೇಸ್ಟೇಜ್ ಖರ್ಚಾಗ್ತದೆ. ಈ ಮ್ಯಾಲೆ ಎಲ್ಲ ಈ ಥರ ಕಾಂಕ್ರೀಟ್ ಪ್ಲೇಟ್ಗಳು ಬರ್ತಾವೆ. ಇದಕ್ಕೆ ಕಾಂಕ್ರೀಟ್ ಪ್ಲೇಟ್ ಹಾಕೋ ಜರುತ್ತಿಲ್ಲ, ಅದಕ್ಕೆ ಎಂಗಲ್ ಹಾಕೋಬೇಕು. ಡ್ರಿಪ್ಪರ್ ಮಾತ್ರ ಎರಡು ಬೇಕೇ ಬೇಕು, ಇದಕ್ಕೂ ಎರಡು ಬೇಕು, ಅದಕ್ಕೂ ಎರಡು ಬೇಕು. ಅದಕ್ಕೆ ಇದಕ್ಕಿಂತ ಒಂದು ಮೂರು ಲಕ್ಷ ಖರ್ಚು ಜಾಸ್ತಿನೇ ಬರ್ತದೆ ಮಾಡ್ಬೇಕಾದ್ರೆ. ಬೆನಿಫಿಟು ಜಾಸ್ತಿ ಬರ್ತಾರೆ, ಅದಕ್ಕಿಂತ ಇದ್ರ ಇದ್ರ ಡಬಲ್ ಉತ್ಪನ್ನ ಬರ್ತದೆ. ಇದನ್ನು ಎರಡು ಸಾವಿರದ ನಾಲ್ಕುನೂರು ಹಿಡ್ಕೊಂಡು ಎರಡು ಸಾವಿರದ ಎಂಟುನೂರು ತನಕ ಈ ಲಾಸ್ಟ್ ಕೊಡ್ತಾವೆ, ಇದಕ್ಕಿಂತ ಜಾಸ್ತಿ ಕೂಡುದಿಲ್ಲ ಈ ಸಿಸ್ಟಮ್ದೊಳಗೆ. ಅದ್ರೊಳಗೆ ಐದು ಸಾವಿರದ ಐನೂರು ಹಿಡ್ಕೊಂಡು ಆರು ಸಾವಿರ ತನಕ ಸಸಿ ಕೊಡ್ತಾವೆ. ಹಿಂಗಾಗಿ ಅದು ಒಂದು ಸಸಿಗೆ ಒಂದೇ ಹಣ್ಣು ಹರಿದ್ರು ಮೂರು ಸಾವಿರ ಹಣ್ಣು ಬರ್ತಾವೆ. ಒಂದು ಹಣ್ಣು ಮಿನಿಮಮ್ ಐನೂರು ಗ್ರಾಮ, ಆರುನೂರು ಗ್ರಾಮ, ಎಂಟುನೂರು, ಒಂದು ಕೆ ಜಿ ತನಕ. ಹೋದ ವರ್ಷ ನಮ್ಮದು ಫಸ್ಟ್ ಕ್ರಾಪಿಗೆ ಮಿನಿಮಮ್ ಒಂಬತ್ತು ಸಾವಿರ ಹನ್ನೊಂದು ಗ್ರಾಮ್ ತನಕ ಲಾಸ್ಟ್ ನಮ್ಮಲ್ಲಿ ಹಣ್ಣು ಆ್ಯಾವ್ರೇಜ್ ಬಂದೈತಿ.
ಡ್ರ್ಯಾಗನ್ ಫ್ರೂಟ್ ಅನ್ನು ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೆಯಬಹುದಾಗಿದ್ದು, ಈ ಬೆಳೆಯ ಜೀವಿತಾವಧಿಯು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷಗಳವರೆಗೆ ಇರುತ್ತದೆ. ವರ್ಷದಿಂದ ವರ್ಷಕ್ಕೆ ಕ್ರಮೇಣವಾಗಿ ಬೆಳೆಯ ಇಳುವರಿ ಹೆಚ್ಚುತ್ತಾ ಹೋಗುತ್ತದೆ.
ಈ ವೆರೈಟಿ ಅಂತ ನಮ್ಗೆ ಒಳ್ಳೇದು ಅನ್ಸೈತಿ, ಚಲೋ ಐತಿ, ಇಳುವರಿ ಚಲೋ ಬಂದೈತಿ. ಇದು ಇದಿಷ್ಟೇ ನಾವು ಹೇಳಕ್ಕೆ ಇಚ್ಛೆ ಪಡೋದು. ದ್ರಾಕ್ಷಿ ಸಿಸ್ಟಮ್ ಮಾಡಿದ್ರೆ ಇದಕ್ಕಿಂತಲೂ ಒಂದು ಮೂರು ಲಕ್ಷ ಖರ್ಚು ಹೆಚ್ಚು ಬರ್ತದೆ, ಉತ್ಪನ್ನ ಡಬಲ್ ಬರ್ತದೆ. ಅದನ್ನು ಅಂದಾ ಅಂದಾಜು ಅಂದ್ರೆ ಇದ್ರದ್ದು ನೋಡ್ರಿ, ಮೊದಲೇ ವರ್ಷ ಸ್ಟಾರ್ಟ್ ಹಚ್ಚಿದ ವರ್ಷ ಅಂತಂದ್ರೆ ಇದಕ್ಕೆ ನಿಮಗೊಂದು ಎರಡೂವರೆದಿಂದ ಮೂರು ಕೆ ಟನ್ ಎವರೇಜ್ ಬರ್ತೈತಿ. ಸದ್ ನಾವು ಹಚ್ಚಿದ್ ನೋಡಿದ್ರೆ ನಮ್ಮದು ಏಳರಿಂದ ಎಂಟು ಟನ್ ಸ್ಟಾರ್ಟಿಂಗ್ ಬಂದೈತಿ ವೆರೈಟಿ. ಈ ಬೆಳೆ ಬೆಳೆದ್ರೆ ಮಾತ್ರ ಮೊದಲಿಗೆ ಮಾಡುವಾಗ ತ್ರಾಸ ಐತಿ, ಸ್ವಲ್ಪ ತ್ರಾಸ ಬರ್ತದೆ, ಕಂಬಗಳೆಲ್ಲ ಸೀದಾ ನಿಂದ್ರದು, ಕಂಬಗಳೆಲ್ಲ ಖರ್ಚು ಹೆಚ್ಚು ಬರ್ತದೆ. ಮುಂದೆ ಮಾತ್ರ ಯಾವುದೋ ಒಂದು ರೂಪಾಯಿ ಖರ್ಚಿಲ್ಲ ಇದಕ್ಕೆ. ಎಲಿಗಳು ಬಂದು ಮ್ಯಾಲೆ ಬಂದು ತಲುಪುದಪ್ಪ ನಿಮ್ದು ಯಾವುದೋ ಒಂದು ರೂಪಾಯಿ ಖರ್ಚಿಲ್ಲ, ಮುಂದೆಗಳು ಯಾವುದೋ ಔಷಧ ಖರ್ಚಿಲ್ಲ, ನೀರು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಈ ಥರ ಹಣ್ಣು ಬರ್ಬೇಕು ನೋಡ್ರಿ. ಕಲರ್ ಈ ಥರ ಮಾರ್ಕೆಟ್ಗೆ ಇದು ಕ್ವಾಲಿಟಿ ಶೈನಿಂಗ್ ಅನ್ನುವಂಥ ಮ್ಯಾಲೆ ನೋಡಿದ್ರೆ ಗಿರಾಕಿ ತೊಗೊಳಕ್ಕೆ ಅಟ್ರಾಕ್ಷನ್ ಪಡಬೇಕು, ವ್ಯಾಪಾರಿ ತೊಗೊಳಕ್ಕೆ ಅಟ್ರಾಕ್ಷನ್ ಪಡಬೇಕು, ಅಂಥ ಕ್ವಾಲಿಟಿ ರೈತರು ತಂದು ಹಚ್ಚಬೇಕು.
ಉತ್ತಮ ಬೇಡಿಕೆಯಲ್ಲಿರುವ ಡ್ರ್ಯಾಗನ್ ಹಣ್ಣುಗಳನ್ನು ರೈತರು ಹತ್ತಿರದ ಅಂಗಡಿ, ಮಾಲ್ ಹಾಗೂ ರಿಟೇಲರ್ಗಳಿಗೆ ಮಾರಾಟ ಮಾಡಬಹುದು ಅಥವಾ ಬೇರೆ ರಾಜ್ಯಗಳಿಗೂ ರಫ್ತು ಮಾಡಬಹುದು ಎನ್ನುವ ಮಹಾದೇವ್ ಅವರು ತಾವು ಬೆಳೆದಿರುವ ಹಣ್ಣುಗಳನ್ನು ನೇರವಾಗಿ ಕಂಪನಿಗೆ ಮಾರಾಟ ಮಾಡುತ್ತಾ ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ.